ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಕಡೆ ಅರುಂಧತಿಯ ಸತ್ಯವನ್ನ ಗೊತ್ತು ಮಾಡಬೇಕು ಅಂತ ಹೇಳಿ ಸಾಹಿತ್ಯ ಅರುಂಧತಿಯನ್ನ ಕೆಡ್ಡಾಗೆ ಬೀಳ್ಸೋಕೆ ಟ್ರೈ ಮಾಡ್ತಿದ್ದಾಳೆ. ಹಾಗಿದ್ರೆ ಇಲ್ಲಿ ಅರುಂಧತಿ ಕರ್ಣನ ಕೈಗೆ ಸಿಕ್ಕಿ ಬೀಳ್ತಾರ? ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಪ್ರಸನ್ನ ಮತ್ತೆ ಅರುಂಧತಿ ಚಿಕ್ಕದ್ರ ಫೋಟೋ ತಗೊಂಡಿದ್ದೆ ಆಯು ಮುಂದೆ ಬಂದು ಇವ್ರು ನಿಮ್ ನೋಡಿದ್ರ ಇದು ಪ್ರಸನ್ನ ಮಾವನ್ ಫೋಟೋ, ಚಿಕ್ಕದ್ರ ಫೋಟೋ ಅಂತ ಹೇಳಿ ಸಾಹಿತ್ಯ ಆಯಿಗೆ ತೋರಿಸ್ತಿದ್ದಾರೆ. ಆ ಒಂದು ಫೋಟೋ ನೋಡ್ತಿದ್ದಾಗೆ ಆಯಿ ಬೆಚ್ಚು ಬೀಳ್ತಾರೆ. Because ಆ ಒಂದು ಫೋಟೋ ಬೇರೆ ಯಾರದ್ದು ಅಲ್ಲ, ಅವ್ರ ಮಗ ಅನ್ನೋದು ಗೊತ್ತಾಗತ್ತೆ. ಜೊತೆಗೆ ಜೊತೆಲಿರ್ತಕ್ಕಂಥದ್ದು ಅರುಂಧತಿ ಅನ್ನೋ ಸತ್ಯ ಕೂಡ ಗೊತ್ತಾಗಿ ಬಿಡುತ್ತೆ. ಆ ಒಂದು ಫೋಟೋನ ನೋಡ್ತಿದ್ದಾಗೆ ಹಾಗೆ ಪ್ರಜ್ಞೆ ತಪ್ಪಿ ಹೋಗ್ಬಿಡ್ತಾರೆ ಆಯಿ ಸ್ಟ್ರೆಸ್ಸಲ್ಲಿ. ಆದರೆ ಈ ಒಂದು ಸನ್ನಿವೇಶನ ಯೂಸ್ ಮಾಡ್ಕೊಂಡಂಥ ಅರುಂಧತಿ ಯಾವುದೇ ಕಾರಣಕ್ಕೂ ಕೂಡ ಆಯಿ ಅದನ್ನ ನಾನು ಮತ್ತೆ ಪ್ರಸನ್ನ ಅನ್ನೋ ಸತ್ಯವನ್ನ ಹೇಳಬಾರ್ದು ಅಂತ ಯೋಚನೆ ಮಾಡಿದೆ. ಆಯಿಗೆ ಎಲ್ಲ ಹೋಗಿ ವಿಷಯನ ತಿಳಿಸ್ಬಿಡ್ಬೇಕು ಅಂತ ಯೋಚನೆ ಮಾಡ್ತಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಆಯಿ ಹತ್ರ ಅರುಂಧತಿ ಹೋಗಿ ಸತ್ಯ ಹೇಳೋಣ ಅಂತ ಅನ್ಕೋತಾರೆ. ಬಟ್ ಅಲ್ಲಿ ಅವಕಾಶ ಸಿಗೋದಿಲ್ಲ. Because ಆಯಿಗೆ ಪ್ರಜ್ಞೆ ಇಲ್ಲ, ಸಾಹಿತ್ಯ ಕೂಡ ಅಲ್ಲೇ ಇರೋದ್ರಿಂದ ಇಲ್ಲಿ ಅರುಂಧತಿ ಹೇಳಬೇಕು ಅಂತ ಅನ್ಕೊಂಡಿದ್ದನ್ನ ಮಾಡೋಕೆ ಸಾಧ್ಯ ಆಗೋದಿಲ್ಲ. ಜೊತೆಗೆ ಇಲ್ಲಿ ಆಯಿಗೆ ಪ್ರಜ್ಞೆ ಬರ್ತಿದ್ದಾಗೇನೆ ಇಲ್ಲಿ ಸಾಹಿತ್ಯ ಈ ಫೋಟೋದಲ್ಲಿರೋದು ಯಾರು ಅಂತ ಹೇಳಿ ಕೇಳೋಕೆ ಮುಂದಾಗ್ತಿರ್ತಾಳೆ. ಅಷ್ಟರಲ್ಲಿ ನಿಜವಾಗ್ಲೂ ಕೂಡ ಆಯಿ ಅದನ್ನ ಅರುಂಧತಿ ಅಂತ ಹೇಳಬೇಕು ಅಂತ ಅನ್ಕೋತಾರೆ. ಬಟ್ ಅಷ್ಟರಲ್ಲಿ ಆ ಅರುಂಧತಿನೇ ಬಂದಿದ್ದೆ, ಇದು ಯಾರು ಅಂತ ಗೊತ್ತಿದ್ಯಾ ಅಮ್ಮ, ಹೇಳು ಆಯಿ ಅಂತ ಹೇಳಿ ಫೋರ್ಸ್ ಮಾಡ್ತಿದ್ದಾರೆ. ಅಲ್ಲೇ ಕಣ್ಸನ್ನೆನ ಕೂಡ ಮಾಡ್ತಾರೆ, ಯಾವುದೇ ಕಾರಣಕ್ಕೂ ಕೂಡ ವಿಷಯ ಹೇಳ್ಬೇಡ ಅಂತ. ಹಾಗಾಗಿ ಅಲ್ಲಿ ಆಯಿ ಕೂಡ ಏನ್ ಮಾಡುದು ಅಂತ ತೋಚದೆ ಇರ್ಬೇಕಿದ್ರೆ ರಾಜೇಂದ್ರ ಪ್ರಸಾದ್ ಅವರು ಅವ್ರಿಗೆ ಸ್ಟ್ರೆಸ್ಸನ್ನ ಕೊಡಬೇಡಿ, ಅವರು ಹುಷಾರಾಗ್ಲಿ, ಎಲ್ಲರೂ ಕೂಡ ಇಲ್ಲಿಂದ ನಡೀರಿ ಅಂತ ಹೇಳ್ಬಿಡ್ತಾರೆ. ಬಟ್ ಇಲ್ಲಿ ಆಯಿಗೆ ಮಾತ್ರ ಯಾಕೆ ಅರುಂಧತಿ ನಾನು ಫೋಟೋ ನೋಡಿ ಅದು ಇವಳು ಅಂತ ಹೇಳುವುದನ್ನ ತಡೆದ್ಲು, ಏನಿರ್ಬೋದು ಹಾಗಿದ್ರೆ ಪ್ರಸನ್ನ ನನ್ನ ಮಗನ, ಏನು ಈ ವಿಷಯ ಎಲ್ಲ ನಾನು ತಿಳ್ಕೊಳ್ಳೇಬೇಕು ಅಂತ ಹೇಳಿ ಇಲ್ಲಿ ಅರುಂಧತಿ ಹತ್ರ ತಿಳ್ಕೋಬೇಕು ಅಂತ ಹೇಳಿ ಆಯಿ ನಿರ್ಧಾರವನ್ನ ಮಾಡ್ತಾರೆ. ಅದೇ ಕಾರಣಕ್ಕೆ ಅರುಂಧತಿ ಹತ್ರ ಹೋಗಿದ್ದೆ, ಏನಿದೆಲ್ಲ ಅರುಂಧತಿ, ಏನ್ ಮಾಡ್ತಿದ್ದೀರಾ ನೀವಿಲ್ಲಿ, ಆ ಪ್ರಸನ್ನ ನನ್ನ ಮಗನ, ಆ ಫೋಟೋದಲ್ಲಿರೋದು ನೀನು ಅಂತ ಹೇಳೋದನ್ನ ಯಾಕೆ ನೀನು ತಡೆದೆ, ನಾನು ಯಾಕೆ ನೀನು ಅಂತ ಹೇಳಬಾರ್ದು ಅಂತ ಅನ್ಕೊಂಡೆ. ಜೊತೆಗೆ ಪ್ರಸನ್ನ ಫೋಟೋ ಪಕ್ಕದಲ್ಲಿರೋದು ಅವನು ನನ್ನ ಮಗ ಅಲ್ವಾ, ನನ್ನ ಮಗ ಸತ್ತೋಗಿದಾನಲ್ವಾ, ಅದು ಹೇಗೆ ಅವನು ಪ್ರಸನ್ನ ಆಗೋಕ್ಕಾಗತ್ತೆ, ಹೇಳು ಅರುಂಧತಿ, ಏನ್ ವಿಷಯ ಮುಚ್ಚಿಡ್ತಿದ್ದೀರಾ ಅಂತ ಹೇಳಿ ಆಯಿ ಕೇಳಿದಾಗ ಅದು ಆಯಿ ನಿಜವಾಗ್ಲೂ ಕೂಡ ಆ ಫೋಟೋ ನಮ್ದೇ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಾನು ಪ್ರಸನ್ನ ಅಕ್ಕ ತಮ್ಮ ಅನ್ನೋ ವಿಷಯ ಮನೆಯವ್ರಿಗೆಲ್ರಿಗೂ ಕೂಡ ಗೊತ್ತಾಗ್ಬಿಡ್ತಿತ್ತು ಅಂತ ಹೇಳ್ತಾರೆ. ಹಾಗಿದ್ರೆ ಪ್ರಸನ್ನನೇನಾ ಆ ಫೋಟೋದಲ್ಲಿರೋದು, ಅಂದ್ರೆ ನನ್ನ ಮಗನ, ನನ್ನ ಮಗ ಸತ್ತೋಗಿರೋನು ಹೀಗೆ ಬದುಕ್ತಾ ಅಂತ ಹೇಳಿ ಆಯಿ ಕೇಳ್ತಿದ್ದಾರೆ. ಅಮ್ಮ, ನಮ್ಮ ತಮ್ಮ ಪ್ರಸನ್ನ ಸತ್ತಿಲ್ಲ ಅಮ್ಮ, ನನ್ನ ತಮ್ಮನೇ ಪ್ರಸನ್ನ, ಅವನು ಬದುಕಿದಾನೆ, ಅವನು ರಿಮ್ಯಾಂಡ್ ರೂಮಲ್ಲಿದ್ದ, ಈಗ ನಿನ್ ಜೊತೆ ಇದ್ದ, ಆದರೆ ನಿನಗೆ ಗೊತ್ತಿರಲಿಲ್ಲ ಅಷ್ಟೇ ನಿನ್ನ ಮಗ ಬದುಕಿದ್ದಾನೆ ಅನ್ನೋ ವಿಷಯ. ಈಗೇನಾದರೂ ಜೈಲಿಗೆ ಹೋಗಿರೋದು ನನ್ನ ತಮ್ಮನೇ ಅನ್ನೋ ವಿಷಯ ಮನೆಯವ್ರಿಗೆ ಗೊತ್ತಾದರೆ ಏನಾಗುತ್ತೆ ಅಂತ ನಿನಗೂ ಕೂಡ ಗೊತ್ತಿದೆ ಅಂತ ಅನ್ಕೋತೀನಿ ಅಂತ ಹೇಳಿ ಅರುಂಧತಿ ಹೇಳ್ತಿದ್ರೆ, ಏನಿದೆಲ್ಲ ಯಾಕೆ ಈ ರೀತಿ ಎಲ್ಲ ಆಗಿದ್ದು ಅಂದಾಗ, ನನಗೆ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ನ್ಯಾಯ ದೊರಕಿಸ್ಕೋಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ನಾನು ಪ್ರಸನ್ನ ಆ್ಯಕ್ಟ್ ಮಾಡ್ತಿದ್ದೀವಿ. ನಿಜ ಹೇಳಬೇಕು ಅಂದರೆ ಬ್ಲ್ಯಾಕ್ ರೋಸ್ ಕೂಡ ನಾನೇನೆ ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ಯಾ ಅರುಂಧತಿ, ನೀನಾ ಬ್ಲ್ಯಾಕ್ ರೋಸ್? ಇಷ್ಟು ದಿನ ಬ್ಲ್ಯಾಕ್ ರೋಸ್ ಅಂತ ಅಂದ್ಕೊಂಡು ಮನೇಲಿ ಹೇಳ್ತಿದ್ರಲ್ವ, ಅಥವಾ ನೀನಾ ಇಷ್ಟೆಲ್ಲ ಮಾಡಿದ್ದು ನೀನಾ ಅಂತ ಕೇಳ್ತಿದ್ರೆ, ಹೌದು ಅಮ್ಮ ನಾನೇ ಬ್ಲ್ಯಾಕ್ ರೋಸ್. ನಮಗೆ ಆಗಿರೋ ಅನ್ಯಾಯಕ್ಕೆ ನ್ಯಾಯ ಪಡ್ಕೋಬೇಕು ಅಂದರೆ ನಾವು ಇದನ್ನೆಲ್ಲ ಮಾಡಲೇಬೇಕಾಗಿದೆ, ಅದಕ್ಕೋಸ್ಕರ ನಾನು ಯಾವುದನ್ನ ಕೂಡ ಮರ್ತಿಲ್ಲ ಅಂತ ಹೇಳಿ ಅರುಂಧತಿ ಹೇಳಿದಾಗ, ನನ್ನ ಮಗನ್ನ ನೋಡಬೇಕು, ನನ್ನ ಮಗ ಮನೇಲಿದ್ರು ಕೂಡ ಒಂದಿನ ನಾನು ಮ ನನ್ನ ಮಗನ ಜೊತೆ ನನ್ನ ಮಗ ಅಂತ ಮಾತಾಡೋಕ್ಕಾಗಲಿಲ್ಲ, ನನ್ನ ಮಗನ ನೋಡಬೇಕು ಅಂತ ಹೇಳಿ ಆಯಿ ಹೇಳಿದಾಗ, ಇಲ್ಲ ಆಯಿ ಈಗ ಬೇಡ ಹೋಗೋದು, ಆಮೇಲೆ ಅನುಮಾನ ಬರುತ್ತೆ ನಾವು ಜೈಲಿಗೆ ಹೋದರೆ ಅಂತ ಹೇಳಿ ಅರುಂಧತಿ ಹೇಳ್ತಿದ್ರೆ, ಇಲ್ಲ ನಾನು ನನ್ನ ಮಗನ ನೋಡಲೇಬೇಕು, ನನ್ನನ್ನು ಕರ್ಕೊಂಡು ಹೋಗು ಅರುಂಧತಿ ಅಂತ ಹೇಳಿದಾಗ, ಸರಿ ಆಯಿತು ಆಯಿ, ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಇಲ್ಲಿ ಅರುಂಧತಿ ಹೇಳ್ತಾರೆ. ತದನಂತರ ಇತ್ತ ಕಡೆ ಭರತ್ಗೆ ಸಿನ್ ಗ್ರೀಷ್ಮ ಕಾಲ್ ಮಾಡಿದಾಳೆ. ಗ್ರೀಷ್ಮ ಕಾಲ್ ಮಾಡಿದ್ದೆ, ನನಗಿದು ಎಲ್ಲ ಓದಿ ಮುಗ್ದಿದೆ, ನನಗೊಂದು ಜಾಬ್ ಬೇಕು, ನಿಮ್ಮ ಆಫೀಸಲ್ಲೇ ನಂಗೆ ಜಾಬ್ ಕೊಟ್ಟರೆ ನಿಮಗೂ ಕೂಡ ಯಾರೂ ಕಾಳಜಿ ಮಾಡೋರಿಲ್ಲ, ನಾನು ನಿಮ್ಮನ್ನು ನೋಡಿಕೊಂಡು ಆರಾಮಾಗಿ ಅಲ್ಲೇ ಕೆಲಸ ಮಾಡ್ಕೊಂಡು ಇರ್ತೀನಿ ಅಂತಿದ್ರೆ, ಏನು ನಮಗೆ ಆ ಥರದವರು ಯಾರೂ ಕೂಡ ಬೇಕಾಗಿಲ್ಲ ಅಂತ ಹೇಳಿ ಭರತ್ ಹೇಳ್ತಾರೆ. ಸರಿ ಆಯಿತು, ನಾನು ನಿಮ್ಗೆ ಆಮೇಲೆ ಕಾಲ್ ಮಾಡ್ತೀನಿ ಅಂತ ಕೂಡ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಏನಪ್ಪ ಇದು, ಭರತ್ ನಾನು ಕಾಲ್ ಮಾಡಿದ್ರೆ ಈ ರೀತಿ ಮಾತಾಡ್ತಾರಲ್ಲ, ಇವ್ರ ಹತ್ರ ನಾನು ಮೊದಲು ಮದುವೆ ವಿಷಯನ ಹೇಳಲೇಬೇಕು, ಮಾತಾಡಲೇಬೇಕು, ಇವ್ರಿಗೆ ನಾನು ಪ್ರಪೋಸ್ ಮಾಡಲೇಬೇಕು ಅಂತ ಹೇಳಿ ಗ್ರೀಷ್ಮ ಅನ್ಕೋತಿದ್ದಾಳೆ. ಈಗಲೇ ಇಷ್ಟೊಂದೆಲ್ಲ ನಾಚ್ಕೋತಿದ್ದಾರಲ್ಲ, ಮದುವೆ ಆದಮೇಲೆ ಹೆಂಗೆ ಅಂತ ಕೂಡ ಗ್ರೀಷ್ಮ ಅನ್ಕೋತಿದ್ದಾಳೆ ಭರತ್ ಬಗ್ಗೆ. ಅತ್ತ ಕಡೆ ಆ ಈ ಕೆಲಸದವ್ರ ಹತ್ರ ಹೇಳಿದ, ಅಡುಗೆ ಮಾಡೋರ ಹತ್ರ ಎಲ್ಲ ರೀತಿ ಸ್ವೀಟನ್ನ ರೆಡಿ ಮಾಡಿಸ್ಕೊಂಡು ಪ್ಯಾಕ್ ಮಾಡ್ಕೊಂಡಿದ್ದಾರೆ. ಅಲ್ಲಿಗೆ ಆ ಸಾಹಿತ್ಯ ಬಂದಿದ್ದೆ, ಏನದು ಆಯಿ, ಏನಿದೆಲ್ಲ, ಏನಕ್ಕೆ ಪ್ಯಾಕ್ ಮಾಡಿಸ್ಕೊಂಡಿದ್ರ, ಏನದೆಲ್ಲ ಸ್ವೀಟ್ಸ್ ಅಂತ ಕೇಳ್ತಿದ್ರೆ, ನಿನಗೆ ಯಾಕೆ, ಏನು ಯಜಮಾನಿಕೆ ಮಾಡೋಕೆ ಬಂದಿದ್ಯಾ, ನಿನಗೇನು ಹೇಳೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ಹೊರಟ್ಬಿಡ್ತಾರೆ. ನಂತರ ಈ ಕಡೆ ಅರುಂಧತಿ, ಏನಮ್ಮ ಮಾಡಿಸ್ಕೋತಿದ್ಯಾ, ಇದೆಲ್ಲ ತೊಗೊಂಡು ಹೋದರೆ ಅನುಮಾನ ಬರೋದಿಲ್ವಾ ಅಂದಾಗ, ಇಲ್ಲ ಕಣ, ನನ್ನ ಮಗಂಗೆ ಇಷ್ಟ ಆಗಿರೋ ತಿಂಡಿನೆಲ್ಲ ಮಾಡಿಸ್ಕೊಂಡಿದ್ದೀನಿ, ದಯವಿಟ್ಟು ನನ್ನ ಮಗಂಗೆ ನಾನೇ ಕೈಯಾರೆ ತಿನ್ನಿಸ್ಬೇಕು ಅಂತ ಆಯಿ ಹೇಳಿದಾಗ, ಸರಿ ಆಯಿತು ಆಯಿ, ಇಬ್ಬರು ಕೂಡ ಒಟ್ಟಿಗೆ ಹೋಗೋದೇನು ಬೇಡ, ನಾನು ಹೋಗ್ತೀನಿ, ಆ ನಂತರ ನೀವು ಸ್ವಲ್ಪ ಹೊತ್ತಾದಮೇಲೆ ಬನ್ನಿ ಅಂತ ಹೇಳಿ ಅರುಂಧತಿ ಅಲ್ಲಿಂದ ಹೊರಡ್ತಾರೆ. ನಂತರ ಆಯಿ ಕೂಡ ಹೊರಡ್ತಾರೆ. ನಂತರ ಸಾಹಿತ್ಯಗೆ ಅನುಮಾನ ಬರುತ್ತೆ, ಅಡುಗೆ ಮಾಡೋರ ಹತ್ರ ಹೋಗಿದ್ದೆ, ಆಯಿ ಏನು ಮಾಡಿಸ್ಕೊಂಡ್ರಲ್ವಾ ನಿಮ್ಮ ಹತ್ರ ಅಂತ ಕೇಳಿದಾಗ ತುಂಬ ವೆರೈಟಿ ಸ್ವೀಟ್ಸ್ನೆಲ್ಲ ಮಾಡಿಸ್ಕೊಂಡ್ರು, ಕೇಸರಿ ಬಾತು ಹಾಗೆ ರವೆ ಉಂಡೆ ಎಲ್ವನ ಕೂಡ, ಚಕ್ಲಿ ಎಲ್ವನ ಕೂಡ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅದು ಅಲ್ಲಿಗೆ ಬಂದಿದ್ದೆ, ಇದು ಯಾವುದನ್ನ ಕೂಡ ದಯವಿಟ್ಟು ಮಾಡಬೇಡಿ ಅಂತ ಹೇಳ್ತಿದ್ದಾರೆ. ಏನಿದು ಅದು, ನಿನಗೆ ಸ್ವೀಟ್ಸ್ ಅಂದರೆ ಇಷ್ಟ ಅಲ್ವಾ, ಯಾಕೆ ಬೇಡ ಅಂತ ಹೇಳ್ತಿದ್ಯಾ ಅಂತ ಸಾಹಿತ್ಯ ಕೇಳಿದಕ್ಕೆ, ಇದೆಲ್ಲ ಅಪ್ಪ ಇಷ್ಟಪಡೋದು, ಅಪ್ಪಂಗೆ ಇವೆಲ್ಲ ಅಂದರೆ ತುಂಬ ಅಂದರೆ ತುಂಬ ಇಷ್ಟ, ಅವ್ರು ಇಷ್ಟಪಡೋದನ್ನ ಯಾವುದನ್ನ ಕೂಡ ನಾನು ಇಷ್ಟಪಡಬಾರ್ದು, ತಿನ್ನಬಾರ್ದು ಇನ್ಮೇಲೆ ಅಂತ ಅನ್ಕೊಂಡಿದ್ದೀನಿ ಅಂತ ಅದು ಹೇಳ್ತಾರೆ. ಈ ಮಾತನ್ನ ಕೇಳ್ತಿದ್ದಾಗೆ ಇಲ್ಲಿ ಸಾಹಿತ್ಯಕ್ಕೆ ಗೊತ್ತಾಗ್ಬಿಡತ್ತೆ, ಅಮ್ಮ ಮಗಳು ಇಬ್ರು ಕೂಡ ಜೈಲಿಗೆ ಹೋಗ್ತಿದ್ದಾರೆ ಪ್ರಸನ್ನ ಮಾವನ ನೋಡೋದಕ್ಕೆ ಅಂತ. ಫೈನಲಿ ಆಯಿಗೂ ಕೂಡ ಮಗ ಅನ್ನೋ ವಿಷಯ ಗೊತ್ತಾಗಿದೆ ಅನ್ನೋದು ಸಾಹಿತ್ಯಕ್ಕೆ ಗೊತ್ತಾಗುತ್ತೆ.
ತದನಂತರ ಆ ಕಡೆ ಆಯಿ ಮತ್ತೆ ಅರುಂಧತಿ ಇಬ್ರು ಕೂಡ ಜೈಲಿಗೆ ಹೋಗ್ತಾರೆ. ಪ್ರಸನ್ನ ನೋಡೋಕೆ ಅಂತ ಬಂದಾಗ ಆಯಿನ ನೋಡಿ ಹಾಗೆ ವಾಪಸ್ ಹೋಗ್ತಿರ್ತಾರೆ. ಅಷ್ಟರಲ್ಲಿ ಮಗನೇ ಅಂತದಾಗೆ ಪ್ರಸನ್ನಗೆ ಗೊತ್ತಾಗುತ್ತೆ, ಆಯಿಗೂ ನಾನು ಅವರ ಮಗ ಅನ್ನೋ ವಿಷಯ ಗೊತ್ತಾಗಿದೆ ಅಂತ ಇಬ್ರು ಕೂಡ ಅಪ್ಕೋತಾರೆ, ಕಣ್ಣೀರು ಹಾಕ್ತಾರೆ. ಇತ್ತ ಕಡೆ ಒಂದಿನ ಕೂಡ ಅಮ್ಮ ಅಂತ ಕರಿಬೇಕು ಅನ್ಸ್ಲಿಲ್ವಾ ನಿನಗೆ ಅಂದಾಗ, ಅಕ್ಕಂಗೆ ದ್ರೋಹ ಮಾಡಿದಾಗ ಆಗ್ತಿತ್ತಲ್ವಮ್ಮ, ಅದಕ್ಕೋಸ್ಕರ ಅಂತ ಹೇಳಿ ಪ್ರಸನ್ನ ಹೇಳ್ತಿದ್ದಾರೆ. ತುಂಬಾ ವರ್ಷಗಳ ನಂತರ ಸತ್ತು ಹೋಗಿರೋ ಮಗ ವಾಪಸ್ ಬದುಕಿದ್ದಾನೆ ಅನ್ನೋ ವಿಷಯ ಗೊತ್ತಾಗ್ತದಾಗೆ ನಿಜವಾಗ್ಲೂ ಆಯಿ ಖುಷಿ ಆಗ್ತದೆ. ಪ್ರೀತಿಯಿಂದ ತನ್ನ ಮಗನಿಗೆ ಊಟವನ್ನ ತಿನ್ನಿಸ್ತಿದ್ದಾರೆ, ತಿಂಡಿಯನ್ನ ತಿನ್ನಿಸ್ತಿದ್ದಾರೆ. ತದನಂತರ ಇತ್ತ ಕಡೆ ಸಾಹಿತ್ಯ ಕೂಡ ಕರ್ಣನ ಹತ್ರ ಅಲ್ಲಿ ಪ್ರಸನ್ನ ಮಾವನ್ ನೋಡೋಕೆ ಅವ್ರ ಫ್ಯಾಮಿಲಿ ಅವ್ರು ಯಾರಾದ್ರೂ ಬರ್ಬೋದಲ್ವಾ, ಅದರಿಂದ ನಮಗೆ ಕೆಲವೊಂದು ವಿಷಯ ಗೊತ್ತಾಗದಾಗ ಆಗತ್ತೆ, ಜೈಲಿಗೆ ಹೋಗೋಣ ಅಂತ ಹೇಳಿದಾಗ ಇಲ್ಲಿ ಆ ಕರ್ಣ ಕೂಡ ಸರಿ ಅಂತ ಅನ್ಕೊಂಡಿದ್ದೆ. ಇಲ್ಲಿ ಭರತ್ ಹಾಗೆ ಬ್ರಹ್ಮ ಅವರ ಜೊತೆ ಸಾಹಿತ್ಯ ಜೊತೆ ಜೈಲಿಗೆ ಹೋಗ್ತಿದ್ದಾರೆ ಕರ್ಣ. ಫೈನಲಿ ಆತ ಕಡೆ ಕರ್ಣ ಮತ್ತೆ ಸಾಹಿತ್ಯ ಜೈಲ್ ಒಳಗಡೆ ಬರ್ತಿದ್ದಾರೆ. ಆ ಕಡೆ ಆಯಿ ಅರುಂಧತಿ ಪ್ರಸನ್ನ ಜೊತೆ ಇದ್ದಾರೆ. ಈ ಕಡೆ ಒಳಗಡೆ ಬರ್ತಿದ್ದಾಗೆ ಸಾಹಿತ್ಯ ಕಣ್ಣಿಗೆ ಅದು ಬೀಳುತ್ತೆ. ಹಾಗಿದ್ರೆ ಕರ್ಣ ಅವರನ್ನ ನೋಡಿ ಬಿಡ್ತಾರೆ, ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬೀಳ್ತಾರೆ. ಅರುಂಧತಿ ಖಂಡಿತ ಇಲ್ಲ. ಇಲ್ಲಿ ಕರ್ಣಗೆ ಗೊತ್ತಾಗೋಕ್ಕೂ ಮುನ್ನನೇ ಅಲ್ಲಿಂದ ಎಕ್ಸಿಟ್ ಆಗಿ ಬಿಡ್ತಾರೆ ಅರುಂಧತಿ ಮತ್ತೆ ಆಯಿ. ಹಾಗಿದ್ರೆ ಮುಂದೆ ಈ ಕಡೆ ಮನೆಗೆ ಬರ್ತಿದ್ದಾಗೆ ಸಾಹಿತ್ಯ ಮತ್ತೆ ಕರ್ಣನ ನಡುವೆ ಕೋಳಿ ಜಗಳ ಶುರುವಾಗುತ್ತೆ. ಅದ್ರ ನಡುವೆ ಕಣ್ಣನ್ ಕರ್ಣನ ಕಣ್ಣಿಗೆ ಧೂಳು ಬೀಳ್ತಿದ್ದಾಗೆ ಈ ಕಡೆ ಸಾಹಿತ್ಯ ಬಂದಿದೆ. ಕಣ್ಣನ ಉರ್ಬೋದ್ರ ಮುಖಾಂತರ ಇಬ್ಬರ ಕಣ್ ಕಣ್ಣ ಸಲಿಗೆ ಆಗ್ತದೆ. ಹಾಗಿದ್ರೆ ಇಲ್ಲಿ ಕರ್ಣನ ಪ್ರೀತಿಯನ್ನ ಒಪ್ಕೊಂಡೇ ಬಿಟ್ಲ ಸಾಹಿತ್ಯ. ಸಾಹಿತ್ಯ ಮತ್ತೆ ಕರ್ಣ ಒಂದಾಗಿ ಬಿಟ್ರೆ ಇದ್ರ ನಡುವೆ ಅರುಂಧತಿಯ ಆಟಕ್ಕೆ ಫುಲ್ ಸ್ಟಾಪ್ ಇಡೋಕೆ ಸಾಹಿತ್ಯ ಮೊಗದೊಂದು ಮಾಸ್ಟರ್ ಪ್ಲಾನ್ ಅನ್ನೇ ಮಾಡ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಸಾಹಿತ್ಯ ತಂತ್ರಕ್ಕೆ ನಿಜವಾಗ್ಲೂ ಕೂಡ ಅರುಂಧತಿ ಲಾಕ್ ಆದ್ರ, ಸಾಹಿತ್ಯ ಚದುರಂಗದ ಆಟಕ್ಕೆ ಇಲ್ಲಿ ಅರುಂಧತಿ ಸೋತ್ ಹೋದ್ರ ಏನಾಗತ್ತೆ ಮುಂದಿನ.